Hello everyone, welcome back to Shruthi Ajith Kumar vlogs. ನಾನಿವತ್ತು ಮಧ್ಯಾಹ್ನದಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ನನ್ನ ಡೈಲಿ ರೂಟೀನ್ ಎಲ್ಲ ಮುಗಿಸ್ಕೊಂಡು ನಾನಿಲ್ಲಿ ರೈಸ್ಗೆ ಇಟ್ಕೊತಾ ಇದ್ದೀನಿ. ಹಾಗೆ ಹಾಲು ಕೂಡ ಬಿಸಿ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಹಾಲನ್ನ ಕಾಯೋಕ್ಕಿಟ್ಟಿದ್ದೀನಿ. ಅದಾದಮೇಲೆ ನಾನಿಲ್ಲಿ ಬ್ರಾಕೊಲಿ ಇತ್ತು, ಪಲ್ಯ ಥರ ಮಾಡ್ಕೊತಾ ಇದ್ದೀನಿ ಬ್ರಾಕೊಲಿನ ಚಪಾತಿ ಜೊತೆಗೆ ಅಂತ ಹೇಳಿಬಿಟ್ಟು. ಇದನ್ನೆಲ್ಲ ಕ್ಲೀನಾಗಿ ನಾನು ಉಪ್ಪು ಹಾಕಿ ವಾಟರ್ ಹಾಕಿ ಎಲ್ಲ ವಾಶ್ ಮಾಡ್ತೀನಿ. ಯಾಕಂದರೆ ಇದರಲ್ಲಿ ಸೇಮು ಹೂಕೋಸ್ ಇರುತ್ತಲ್ಲ ಆ ಥರ ಇದನ್ನು ಕೂಡ. ಇದನ್ನು ನಾನು ಈ ಥರ ನೀಟಾಗೆಲ್ಲ ಕ್ಲೀನಾಗಿದ್ದೀನ ಇಲ್ಲ ಅಂತ ಚೆಕ್ ಮಾಡಿಬಿಟ್ಟು ನೀಟಾಗಿ ಕಟ್ ಮಾಡಿ ವಾಟರ್ ಹಾಕಿ ಉಪ್ಪು ಹಾಕಿ ಇದನ್ನು ವಾಶ್ ಮಾಡ್ಕೊತಾ ಇದ್ದೀನಿ ನಾನು. ಇದೆಲ್ಲ ವಾಶ್ ಆದ ಮೇಲೆ ನಾನು ಇದನ್ನು ಪಲ್ಯ ಮಾಡ್ಕೊತಾ ಇದ್ದೀನಿ ಚಪಾತಿಗೆ ಅಂತ. ನೋಡಿ ಈ ಥರ ಕ್ಲೀನಾಗಿ ನಾನು ಮಾಡಿಕೊಂಡೆ ಇದನ್ನು. ಅದಾದ ಮೇಲೆ ಚಪಾತಿಗೆ ನಾನು ಮುಂಚೆನೇ ಮಾರ್ನಿಂಗ್ನ ಹಿಟ್ಟನ್ನ ಸರಿ ಮಾಡಿಟ್ಟಿದ್ದೆ. ಸೊ ಇವಾಗ ಚಪಾತಿ ಮಾಡೋಕ್ಕೆ ಚೆನ್ನಾಗಾಗಿರುತ್ತೆ ಅದು ಸಾಫ್ಟಾಗಿ ಅಂತ ಹೇಳ್ಬಿಟ್ಟು. ಕಲಸಿದ ತಕ್ಷಣವೇ ಚಪಾತಿ ಮಾಡಿಬಿಟ್ರೆ ಚಪಾತಿ ಸಾಫ್ಟಾಗಿ ಬರಲ್ಲ. ಹಾಗಾಗಿ ನಾನು ಮು ಬೆಳಗ್ಗೆನೇ ಅದನ್ನ ಕಲಸಿಟ್ಟಿದ್ದೆ, ಮಧ್ಯಾಹ್ನಕ್ಕೆ ಸರಿ ಆಗುತ್ತೆ ಚೆನ್ನಾಗಿ ಸಾಫ್ಟಾಗಿ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ಆರವ್ ಇಷ್ಟು ದಿವಸ ಹುಷಾರಿಲ್ಲದಿರೋದ್ರಿಂದ ಅವನು ಚಿಕನು ಎಲ್ಲ ನಾನ್ ವೆಜ್ಜು ಏನೂ ತಿಂದಿರಲಿಲ್ಲ, ಜಂಕ್ ಫುಡ್ ಏನೂ. ಹಾಗಾಗಿ ಅವ್ನು ಚಿಕನ್ ಬೇಕು ಅಂತ ಕೇಳ್ತಿದ್ದ. ಹಾಗಾಗಿ ಕೆ ಎಫ್ ಸಿಯಿಂದ ಚಿಕನ್ ತರಿಸಿ ಅವನಿಗೆ ತಿನ್ನೋಕೆ ಕೊಟ್ಟಿದ್ದೆ, ತಿಂತಾ ಇದ್ದ. ಇದು ನೋಡಿ ಕೀ ಪಂಚ್ ಆರವ್ದು ಸೈಕಲ್ ಕೀ ಹಾಕಿದ್ದಾನೆ ಇದಕ್ಕೆ. ಇದು ಚೆನ್ನಾಗಿದೆ ಕೀ ಪಂಚ್, ತುಂಬ ಅವ್ನಿಗೆ ಇಷ್ಟಪಟ್ಟು ತೊಗೊಂಡ ಇದನ್ನು. ಅದು ಕೆಳಗಡೆ ಲೆಗ್ ಥರ ಇದೆ, ಅದು ಬೇಡ ಅಂತ ಕಟ್ ಮಾಡಿಸ್ಕೊಂಡ, ಚೆನ್ನಾಗಿ ಕಾಣಲ್ಲ, ತೆಗೆದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನು ಕಟ್ ಮಾಡಿ ಕೊಟ್ಟೆ ಅವನಿಗೆ. ಸಾಫ್ಟಾಗಿ ಚೆನ್ನಾಗಿದೆ ಅದು ಆಟ ಆಡೋಕ್ಕೆ ಅವನಿಗೆ. ಆಮೇಲೆ ನಾನಿಲ್ಲಿ ಪಲ್ಯಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಏನೇ ನಾರ್ಮಲ್ ಒಗ್ಗರಣೆ, ಈರುಳ್ಳಿ ಹಾಗೆ ಎಲ್ಲ ಮಸಾಲ ಹಾಕ್ಕೊಂಡು ಸೊ ಒಗ್ಗರಣೆ ಹಾಕೊಳ್ಳೋದು ಅಷ್ಟೇ, ಮತ್ತೇನಿಲ್ಲ. ಸ್ವಲ್ಪ ಮೇಲುಗಡೆ ಕಾಯಿ ತುರಿ ಹಾಕ್ಕೊತೀನಿ, ಚೆನ್ನಾಗಿ ಬರುತ್ತೆ ಟೇಸ್ಟ್ ಅಷ್ಟೇ, ಮತ್ತು ಸ್ಪೆಷಲ್ ಏನಿಲ್ಲ. ಹಾಗೆಯೇ ಬೇಳೆ ಕೂಡ ಬೇಯಿಸೋಕ್ಕಿಟ್ಟಿದ್ದೆ ರೈಸ್ ಜೊತೆ ಸಾಂಬಾರಿಗೆ. ಅದನ್ನು ಕೂಡ ನಾನು ಟೊಮೆಟೊ, ಆನಿಯನು, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ನಾನು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ಕೊನೆಗೆ ಪಲ್ಯಗಾಗಲಿ ಸಾಂಬಾರಿಗಾಗಲಿ ಕೊತ್ತಂಬರಿ ಸೊಪ್ಪು ಬೇಕೇ ಬೇಕು ನಮಗೆ. ಕರಿಬೇವು ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ ನಾನು. ಈ ಥರ ಎಲ್ಲ ಮಾಡಿಬಿಟ್ಟು ನಾನು ಸಾಂಬಾರು ಹಾಗೆ ಪಲ್ಯ, ಬ್ರೊಕೊಲಿದು ಪಲ್ಯ, ಆಮೇಲೆ ಚಪಾತಿ ರೈಸು ರೆಡಿ ಮಾಡಿಕೊಂಡೆ ಮಧ್ಯಾಹ್ನ ಊಟಕ್ಕೆ. ಚಿಕನ್ನು ತಿಂದಿದ್ದಲ್ಲ ಆರವ್ ಸ್ವಲ್ಪ, ಹಾಗಾಗಿ ಸ್ವಲ್ಪ ಲೇಟಾಗಿ ಊಟ ಮಾಡಿಸಿದೆ ಅವನಿಗೆ. ಬಂದ ತಕ್ಷಣ ಸ್ಕೂಲಿಂದ ಬಂದ ತಕ್ಷಣ ಅವನು ಚಿಕನ್ ತಿಂದ. ಹಾಗಾಗಿ ನಾನು ಅವನಿಗೆ ಊಟನ ಒಂದು ತ್ರೀ ಓ ಕ್ಲಾಕ್ ಅಷ್ಟೊತ್ತಿಗೆ ಮಾಡಿಸ್ತಾ ಇದ್ದೀನಿ. ಹಾಗೆ ನಿಧಾನಕ್ಕೆ ಚಪಾತಿ ಎಲ್ಲ ಮಾಡ್ಕೊತಾ ಇದ್ದೀನಿ ನಾನು. ಚಪಾತಿ ಎಲ್ಲ ಆದ್ರ ಮೇಲೆ ನಾನು ಅವನಿಗೆ ಊಟ ಮಾಡಿಸ್ತೀನಿ. ಕರೆಕ್ಟ್ ಅವಾಗ ತ್ರೀ ಓ ಕ್ಲಾಕ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡೆ ನಾನು ಬಂದ ತಕ್ಷಣ. ಇವಾಗ ಹುಷಾರಿಲ್ಲ ಅದು ಇದು ಅಂದ್ಕೊಂಡು ಚಪಾತಿ ಎಲ್ಲ ಮಾಡಿರಲಿಲ್ಲ ನಾನು. ಈಗ ಒಂದು ಲಾಂಗ್ ಟೈಮ್ ಆಯಿತು, ಒಂದು ಫಿಫ್ಟೀನ್ ಡೇಸೇ ಆಯಿತು ಮಾಡ್ದು ಚಪಾತಿನ. ಅದಕ್ಕೆ ಇವತ್ತು ಮಾಡ್ಕೊತಾ ಇದ್ದೀನಿ ಚಪಾತಿನ. ಅದಕ್ಕೆ ಬೆಳಿಗ್ಗೆನೇ ಹಿಟ್ಟನ್ನ ಸರಿ ಮಾಡಿಟ್ಟಿದ್ದೆ, ಮತ್ತೆ ನೆನಪಾಗಲ್ಲ ಅಂತ ಹೇಳಿ. ಮತ್ತು ಹುಷಾರಿಲ್ಲದಿರೋ ಟೈಮಲ್ಲಿ ಎಲ್ಲ ಐಟಮ್ಸ್ ಅಲ್ಲಿಂದಲೇ ಐತೆ ನೋಡಿ. ಇದು ಮೆಡಿಸಿನ್ ಬಾಕ್ಸ್ ನಮ್ಮ ಆರವ್ದು ಇಷ್ಟು ದಿವಸ ಇಲ್ಲೇ ಟೇಬಲ್ ಮೇಲೆ ಇತ್ತು. ಇವಾಗ ಕ್ಲಿಯರ್ ಅವ್ನಿಗೆ ಎಲ್ಲ ಹುಷಾರಾಗ್ಬಿಡ್ತು. ಹಾಗಾಗಿ ಎತ್ತಿ ಇಡ್ತಾ ಇದ್ದೀನಿ ಮೆಡಿಸಿನ್ ಬಾಕ್ಸ್ನ. ಮತ್ತು ಪಾತ್ರೆ ಕೂಡ ಬೆಳಿಗ್ಗೆ ವಾಶ್ ಮಾಡಿರೋದಿತ್ತು, ಅದನ್ನು ಕೂಡ ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ನೋಡಿ ನಮ್ಮದು ಊಟಕ್ಕೆ ಈ ಥರ ಇವತ್ತಿನ ಮೆನು ಆಗಿತ್ತು. ಬ್ರಾಕೊಲಿ ಪಲ್ಯ ಹಾಗೆ ಚಪಾತಿ, ಆಮೇಲೆ ಸ ರೈಸ್ ಮತ್ತು ದಾಲ್ ಆಗಿತ್ತು. ನಮಗೆ ಊಟ ಮಾಡಿಸ್ತಿದ್ದೀನಿ ಆರವ್ಗೆ. ಒಂದು ಚಪಾತಿ ತಿಂದ ಆರವು, ಅಷ್ಟೇ ತಿಂದುಬಿಟ್ಟು ಸಾಕು ಅಂತ ಬಿಟ್ಟ. ಇನ್ನು ಅವನಿಗೆ ಊಟ ಮಾಡಿಸ್ತಾ ಜೊತೆಗೆ ನಾನು ಹಾಗೆ ಊಟ ಮಾಡಿದೆ. ಯಾಕಂದರೆ ಅವ್ನು ತಿನ್ಸೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ ನಾನು ಅವನ ಜೊತೆ ಊಟ ಮಾಡಿಕೊಂಡೆ. ಇದು ನೋಡಿ ಕೀ ಪಂಚೆ ಆ ಥರ ಸೇಮ್ ಮಗು ಥರ ಚೆನ್ನಾಗಿದೆ, ಕ್ಯೂಟಾಗಿ ನನಗೂ ಇಷ್ಟ ಆಯಿತು. ನೋಡಿ ಚೆನ್ನಾಗಿದೆ, ಮೊಲ್ಲ ಮಲಗ್ದವ್ರ ಥರ.
ಸಖತ್ತಾಗಿದೆ. ಹಾಗಾಗಿ ಆರವ್ ಇಷ್ಟಪಟ್ಟು ತೊಗೊಂಡಿರೋದು ಅದು. ಬ ಬ್ಲೂ ಕಲರ್ ಏನಕ್ಕಂದರೆ ಅವನು ಬಾಯ್ ಅಲ್ವಾ, ಬ್ಲೂ ಕಲರ್ ತೊಗೊಂಡಿರೋದು. ಪಿಂಕ್ ಇತ್ತು, ತೊಗೊಳ್ಳಿಲ್ಲ, ಗರ್ಲ್ ಅಲ್ಲ ನನ್ನ ಬಾಯ್ ಅಂತ ಹೇಳಿಬಿಟ್ಟು. ಸೊ ಅದನ್ನ ತೊಗೊಂಡ್ವಿ, ಅದನ್ನು ತೊಗೊಂಡು ಕೀ ಪಂಚಿಗೆ ಹಾಕ್ಕೊಂಡಿದ್ದಾನೆ. ಹಾಗೆ ನನ್ನ ಕ್ಲೀನಿಂಗ್ ಕೆಲಸ ಏನಿತ್ತು, ಅಡುಗೆ ಎಲ್ಲ ಮುಗಿದ ಮೇಲೆ, ಊಟ ಎಲ್ಲ ಮುಗಿದ್ರ ಮೇಲೆ ಪಾತ್ರೆ ಹಾಗೆ ವಾಶ್ ಮಾಡಬೇಕಿತ್ತು ಸ್ವಲ್ಪ. ಅದಕ್ಕೆ ಕಿಚನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನಾನು. ಕಿಚನು ಚಪಾತಿಯೆಲ್ಲ ಮಾಡಿದ್ನೆಲ್ಲ, ಅಲ್ಲಿಂದಲೇ ಹಿಟ್ಟೆಲ್ಲ ಬಿದ್ದಿತ್ತು. ಸೊ ಎಲ್ಲ ಅದನ್ನ ಹಾಬು ಎಲ್ಲ ಕ್ಲೀನ್ ಮಾಡಿಕೊಂಡು, ಅದೆಲ್ಲ ಒಲೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ ನಾನೆಲ್ಲ ತೆಗೆದುಬಿಟ್ಟು. ಅಡುಗೆ ಆದ ತಕ್ಷಣ ಈ ಥರ ನನಗೆಲ್ಲ ಪ ಕ್ಲೀನ್ ಮಾಡ್ಕೊಂಡ್ರೆ ಸಮಾಧಾನ ಆಗುತ್ತೆ, ಇಲ್ಲಾಂದರೆ ಒಂಥರ ಗಲೀಜು ಗಲೀಜು ಅನಿಸುತ್ತೆ. ಹಾಗಾಗಿ ನಾನು ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡೆ ಎಲ್ಲನೂ. ಎಲ್ಲ ತೆಗೆದು ನೀಟಾಗಿ ಜೋಡಿಸ್ಕೊಂಡು, ಸ್ವಲ್ಪ ಪಾತ್ರೆ ಕೂಡ ಇತ್ತು, ಅದನ್ನು ಕೂಡ ವಾಶ್ ಮಾಡ್ಕೊತೀನಿ. ಇಲ್ಲಾಂದರೆ ಮತ್ತೆ ನಂಗೆ ಹೆವಿ ಆಗುತ್ತೆ ಒಂದೊಂದು ಸತಿ ಕೆಲಸ ಅಂತೇಳಿ ಪಟಪಟ ಅಂತ ಇದು ಮಾಡ್ಕೊಂಬಿಟ್ರೆ ಎಲ್ಲ ಕೆಲಸ ಮುಗ್ದೋಗ್ಬಿಡುತ್ತೆ ಮಧ್ಯಾಹ್ನದ್ದು. ರಾತ್ರಿ ಏನಿಲ್ಲ, ಸ್ವಲ್ಪ ಪಾತ್ರೆ ಇರುತ್ತೆ, ಊಟ ಮಾಡಿರೋದಷ್ಟೇ. ಸೊ ಆವಾಗ ಮಾಡ್ಬೋದು ಅಂತ. ಆಮೇಲೆ ಸಂಜೆ ಹೊತ್ತಿಗೆ ನಾನು ಸ್ವಲ್ಪ ಹೊರಗಡೆ ಕಸ ಗುಡಿಸ್ಕೊಂಡು, ಹಾಗೆ ಒಳಗಡೆ ಎಲ್ಲ ಕಸ ಗುಡಿಸ್ಕೊಂಡೆ. ಹಾಗೆ ಬಟ್ಟೆ ಕೂಡ ವಾಶ್ ಮಾಡಿರೋದು ಹಾಗೆ ಬೆಡ್ ಮೇಲೆ ಇಟ್ಟಿದ್ದೆ, ಹಾಗೆ ಅದನ್ನು ಕೂಡ ಫೋಲ್ಡ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ ಬಟ್ಟೆ. ಹಾಗೆ ಬ್ಲ್ಯಾಂಕೆಟ್ಸು ಕೂಡ ಮೊನ್ನೆ ಎಲ್ಲ ನಾಲ್ಕೈದು ಬ್ಲ್ಯಾಂಕೆಟ್ಸು, ಬೆಡ್ಶೀಟ್ಸು, ಕ ಬೆಡ್ ಕ ಪಿಲ್ಲೋ ಕವರ್ಸು ಎಲ್ಲನೂ ಹಾಕಿದ್ನಲ್ಲ, ಎಲ್ಲನೂ ಹಾಗೆ ಬೆಡ್ ಮೇಲೆ ಬಿಟ್ಬಿಟ್ಟಿದ್ದೆ. ಯಾಕಂದರೆ ನೀಟಾಗಿ ಡ್ರೈ ಆಗಲಿ ಅಂತ ಹೇಳಿಬಿಟ್ಟು. ಇವಾಗ ಮಳೆ ಆಗಿರೋದ್ರಿಂದ ನೀಟಾಗಿ ಕೆಲವುದೆಲ್ಲ ಸ್ಮೆಲ್ ಬರುತ್ತೆ, ಹಾಗೆ ಫೋಲ್ಡ್ ಮಾಡಿಟ್ರೆ ಬೇಗ ಅಂತ ಹೇಳಿಬಿಟ್ಟು ಹಾಗೆ ಇಟ್ಟಿದ್ದೆ. ಸೊ ಇವತ್ತು ಎಲ್ಲ ಫೋಲ್ಡ್ ಮಾಡಿಡ್ತಾಯಿದ್ದೀನಿ ಬಟ್ಟೆ ಮತ್ತು ಬ್ಲ್ಯಾಂಕೆಟ್ಸು, ಬೆಡ್ಶೀಟ್ನು ಎಲ್ಲನೂ ತೆಗೆದು ಕ್ಲೀನಾಗಿ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕೋಲ್ಡ್ ಡ್ರಿಂಕ್ಸ್ ಇತ್ತು, ಎಲ್ಲ ಕೆಲಸ ಆದಮೇಲೆ ಅದನ್ನ ಕುಡಿತಾ ನಾನು ಟಿ ವಿ ನೋಡ್ತಾ ಕೂತ್ಕೊಂಡೆ. ಆಮೇಲೆ ಆರು ಅವರೆಲ್ಲ ನೋಡಿ ಅವರು ಕೂಡ ಆಟ ಆಡ್ತಿದ್ದಾರೆ ಮಕ್ಕಳ ಜೊತೆ. ಅದರಲ್ಲೂ ಬೇರೆ ಸುಮ್ಮನೆ ಆಟ ಆಡೋದಿಲ್ಲ, ಕಿತ್ತಾಡೋದು. ಒಬ್ಬರು ವಿನ್ನಾದರೆ ಇನ್ನೊಬ್ರಿಗೆ ಬೇಜಾರು, ಇದೇ ಜಗಳ ಬರೀ ಅವ್ರದ್ದು. ಅರ್ಥ ಮಾಡ್ಕೊಂಡು ಆಡೋದೇ ಇಲ್ಲ ಮಕ್ಕಳು, ಬರೀ ಜಗಳ ಮಾಡ್ಕೊಳ್ಳೋದ್ರಲ್ಲೇ ಇರ್ತಾನೆ. ನಮ್ಮ ಆರವಂತೂ ಸೋಲಂಗೇ ಇಲ್ಲ, ಸೋತ್ರೆ ಸಾಕು ಎಲ್ಲರ ಜೊತೆ ಜಗಳ ಮಾಡ್ಕೊಂಡು ಅಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಇದಾಗಿತ್ತು ನಾನು ಇವತ್ತಿನ ಬ್ಲಾಗ್. ಮತ್ತು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.